Hello everyone, welcome back to my daily cooking vlogs. ಇವತ್ತಿನ ಬ್ರೇಕ್ಫಾಸ್ಟ್ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬಂದು ಮೆಂತ್ಯ ದೋಸೆ. ಇವಾಗಂತೂ ತುಂಬ ಬಿಸಿಲಿದೆ ಅಲ್ವಾ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮೆಂತ್ಯ ದೋಸೆ. ಇದು ಮಾಡೋದಕ್ಕೆ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ರೈಸು. ಮೆಂತ್ಯ ದೋಸೆ ಅಂದ ತಕ್ಷಣ ಇದಕ್ಕೆ ಮೆಂತ್ಯ ಮೇಯ್ನಾಗಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಸೊ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕಿ ಅದು ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡಿ ಫ್ರೆಶ್ ಆಗಿ ನೀರನ್ನು ಮತ್ತೆ ಅದು ಮುಳುಗುವಷ್ಟು ಹಾಕಿ ಇಟ್ಟಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಎರಡು ಹಿಡಿ ಆಗುವಷ್ಟು ಅನ್ನನೂ ಸಹ ಹಾಕಿ ಇಟ್ಟಿದ್ದೀನಿ. ಸಾಫ್ಟಾಗಿ ಬರುತ್ತೆ ದೋಸೆ ಅನ್ನ ಹಾಕಿದ್ರೆ. ಅನ್ನ ಹಾಕಲ್ಲ ನಾವು ಅನ್ನೋರು ಕಡಲೆಪುರಿನಾದರೂ ಹಾಕೋಬೋದು ರುಬ್ಬೇಕಾದ್ರೆ, ಇಲ್ಲ ಗಟ್ಟಿ ಅವಲಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿನಾದರೂ ಹಾಕೋಬೋದು. ಐದರಿಂದ ಆರು ಗಂಟೆಗಳ ಕಾಲ ನೆನೆಸಿದ ನಂತರ ನಾನು ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ನೆನೆಸಿರೋ ಅಂಥ ನೀರನ್ನೇ ರುಬ್ಬೋದಕ್ಕೆ ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಿಂದಿನ ದಿನ ರಾತ್ರಿಯೇ ನಾನು ಸ್ವಲ್ಪ ಇದು ಉಪ್ಪನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ಉದ್ದಿನಬೇಳೆ ಹಾಕಿರಲ್ಲ ಅಲ್ವಾ, ಉಪ್ಪು ಹಾಕಿ ಅಟ್ಲೀಸ್ಟ್ ಕೈ ಹಾಕಿ ಕಲಸಿ ಇಟ್ಟರೆ ಚೆನ್ನಾಗಿ ಹುದುಗ್ ಬರುತ್ತೆ. ನಮಗೆ ಹುದುಗ್ ಬಂದಷ್ಟು ಅಂದರೆ ದೋಸೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಷ್ಟು ಚೆನ್ನಾಗಿ ಅದು ದೋಸೆ ಸಾಫ್ಟಾಗಿ ತೂತ ತೂತ ಬೀಳುತ್ತೆ, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ. ನೀಟಾಗಿ ಕಲಸಿ ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಇಟ್ಟಿದ್ದೆ. ಈ ಪಾತ್ರೆಯಲ್ಲಿ ಅರ್ಧ ಭಾಗಕ್ಕಿಂತನೂ ಕಡಿಮೆ ಇತ್ತು ಹಿಟ್ಟು. ಉದ್ದಿನಬೇಳೆ ಹಾಕದೇ ಇದ್ರೂ ಸಹ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ಡೇ ಮಾರ್ನಿಂಗು ಯಾವ ರೀತಿ ಇದು ಉಬ್ಬಿ ಬಂದಿದೆ ಅಂತ ಮೇಲೆ. ಅಂದರೆ ಅಷ್ಟಾಗಿ ಗೊತ್ತಾಗಲ್ಲ ಉಬ್ಬಿ ಬಂದಿರೋದು, ಸ್ವಲ್ಪ ಮೇಲ್ ಬಂದಿರುತ್ತೆ ಅಷ್ಟೇ. ಬಟ್ ಈ ರೀತಿ ಓಪನ್ ಮಾಡಿದಾಗ ಒಳಗಡೆ ನೀವು ನೋಡ್ಬೋದು ಯಾವ ರೀತಿ ಪೋರಸ್ ಪೋರಸ್ ಟೆಕ್ಚ ಅದು ಟೆಕ್ಸ್ಚರ್ ಆಗಿ ಬಂದಿರುತ್ತೆ ಹಿಟ್ಟು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ಈ ಹಿಟ್ಟು ಹಿಂದಿನ ದಿನ ನಾವು ಏನು ಕಲಸಿಟ್ಟಿರ್ತೀವಲ್ಲ ಅದಕ್ಕಿಂತನೂ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ. ಇದನ್ನು ನಾವು ಸೆಟ್ ದೋಸೆ ರೀತಿಯಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಸ್ಪ್ರೆಡ್ ಮಾಡೋ ಹಾಗಿಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಇಷ್ಟು ಗಟ್ಟಿ ಇದ್ದರೆ ಹಿಟ್ಟು ಅದನ್ನು ಸಹ ದೋಸೆ ಕಾವಲಿಗೆ ಹಾಕಿದ ನಂತರ ನೀಟಾಗಿ ಸ್ಪ್ರೆಡ್ ಆಗಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಇದು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಕ್ತಿದ್ದ ಹಾಗೆಯೇ ಸ್ವಲ್ಪ ತೆಳುವಾಗಿ ಹರಡ್ಕೊಳ್ಳೋ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ನನಗೆ ಒಂದು ಸ್ವಲ್ಪ ಒಂದು ಕಾಲು ಲೋಟ ಆಗೋಷ್ಟು ನೀರನ್ನು ಹಾಕಿ ಮೊದಲು ಕಲಿಸ್ಕೊಂಡೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೂ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನು ಹಾಕಿ ಕಲಸಿ ಇಟ್ಕೋತಾ ಇದ್ದೀನಿ. ಕೊನೆಯಲ್ಲಿ ಈ ಕನ್ಸಿಸ್ಟೆನ್ಸಿಗೆ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ನೋಡಿ, ಸೆಟ್ ದೋಸೆ ನಾವು ನಾರ್ಮಲಾಗಿ ಮಾಡಿದಾಗ ಯಾವ ರೀತಿ ಹಿಟ್ಟನ್ನು ಮಾಡಿರ್ತೀವಲ್ಲ ಅದೇ ರೀತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇರಬೇಕು. ಸೊ ಮೆಂತ್ಯ ದೋಸೆಗೆ ಹಿಟ್ಟೇನೋ ರೆಡಿ ಆಯಿತು. ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಅದರಲ್ಲೂ ಕಡಲೆ ಬೀಜ ಹಾಕಿ ಕೆಂಪು ಚಟ್ನಿ ಮಾಡೋದು ಸಖತ್ತಾಗಿರುತ್ತೆ ಟೇಸ್ಟು.
ಸೊ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಕಡಲೆ ಬೀಜನ ಹುರಿದೇ ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಯಾಕೆಂದರೆ ಹುಳ ಬರಬಾರ್ದು ಬೇಗ ಅಂತ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಕೆಂಪು ಚಟ್ನಿ ಆಗಿರೋದ್ರಿಂದ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ತೆಗೆದಿಟ್ಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹಾಕ್ತಾಯಿದ್ದೀನಿ. ಖಾರ ನಮ್ಮ ಮನೆಯಲ್ಲಿ ಸ್ವಲ್ಪ ಕಡಿಮೆನೇ ತಿನ್ನೋದು, ಹಾಗಾಗಿ ಒಂದು ನಾಲ್ಕರಿಂದ ಐದು ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ತಿನ್ನೋರು ಇದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನೂ ಒಂದು ಎರಡರಿಂದ ಮೂರು ಹಾಕ್ಕೋಬೋದು. ಟೇಸ್ಟನ್ನು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಖಾರ ಆಗುತ್ತೆ ಅಷ್ಟೇ. ಸೊ ಮೆಣಸಿನ್ಕಾಯಿನೂ ಚೆನ್ನಾಗಿ ಒಂದು ಸ್ವಲ್ಪ ಗರಿ ಗರಿ ಆಗೋವರೆಗೆ ಹುರಿದು ಕೊನೆಯಲ್ಲಿ ಸ್ಟವ್ನ ಆಫ್ ಮಾಡಿ ಇದಕ್ಕೆ ಮತ್ತೆ ಒಂದು ಕಾಲು ಕಪ್ ಆಗುವಷ್ಟು ಹುರ್ಗಡ್ಲೆನ ಸೇರಿಸಿ ಮತ್ತು ಅದೇ ಬಿಸಿನಲ್ಲಿ ಸ್ವಲ್ಪ ಹೊತ್ತು ಕೈ ಆಡಿದ್ರೆ ಅದನ್ನು ಸ್ವಲ್ಪ ಗರಿ ಗರಿಯಾಗಿ ಆಗುತ್ತೆ. ಹುರ್ಗಡ್ಲೆ ಬೇಕಿದ್ದರೆ ಹಾಕ್ಕೋಬೋದು, ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ ಹುರ್ಗಡ್ಲೆ ಹಾಕಿದ್ರೆ ಚಟ್ನಿ. ಹಾಗಾಗಿ ನಾನು ಕಡಲೆ ಬೀಜದ ಜೊತೆಗೆ ಸ್ವಲ್ಪ ಹುರ್ಗಡ್ಲೆನೂ ಸಹ ಹಾಕಿದ್ದೀನಿ. ಇವಾಗ ಇದೇ ಮಿಶ್ರಣಕ್ಕೆ ಒಂದು ಹಿಡಿ ಆಗುವಷ್ಟು ಒಣಗಿರೋ ಅಂಥ ಕರಿಬೇವಿನ ಎಲೆನೂ ಸಹ ಸೇರಿಸ್ತಾ ಇದ್ದೀನಿ. ಹಸಿ ಕರಿಬೇವಿನ ಎಲೆ ಇದ್ದರೆ ಕಡಲೆ ಬೀಜದ ಜೊತೆಗೇ ಹಾಕ್ಬಿಡಿ, ಆವಾಗ ಅದು ಚೆನ್ನಾಗಿ ಗರಿಗರಿಯಾಗಿ ಆಗುತ್ತೆ. ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಸೇರಿಸಿ ಇದಕ್ಕೆ ಕೊಬ್ಬರಿ, ಒಣಗಿರೋವಂಥ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿನಾದರೂ ಹಾಕ್ಕೋಬೋದು. ಇಲ್ಲಿ ಇದು ಕಾಯು ಅಲ್ಲ ಕೊಬ್ಬರಿನೂ ಅಲ್ಲ, ಆ ರೀತಿ ಆಗಿತ್ತು. ಸೊ ಅದನ್ನು ಹಾಕಿದ್ದೀನಿ ಒಂದು ಕಾಲು ಕಪ್ ಆಗುವಷ್ಟು. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಪೇಸ್ಟು, ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟೇ ಬೇಕಾಗಿರೋದು ಈ ಚಟ್ನಿ ಮಾಡೋದಕ್ಕೆ. ಕೆಲವರು ಈರುಳ್ಳಿ ಜೀರಿಗೆ ಎಲ್ಲ ಹಾಕೋತಾರೆ, ಆದರೆ ನನಗೆ ಅದ್ರ ಟೇಸ್ಟ್ ಅಷ್ಟಾಗಿ ಇಷ್ಟ ಆಗಲ್ಲ ಜೀರಿಗೆ ಮತ್ತು ಈರುಳ್ಳಿ ಎಲ್ಲ ಸೇರಿಸೋದು, ಹಾಗಾಗಿ ನಾನು ಸೇರಿಸಿಲ್ಲ. ಹಾಗೆಯೇ ಇದಕ್ಕೆ ಮೇಲೊಗ್ಗರಣೆ ಬೇಕಾದರೆ ಹಾಕ್ಕೋಬೋದು. ನಾನು ಹಾಗೆಯೇ ಬರೀ ಚಟ್ನಿನೇ ಹಾಗೆ ಇಡ್ತೀನಿ, ಎಕ್ಸ್ಟ್ರಾ ಮೇಲೊಗ್ಗರಣೆ ಎಲ್ಲ ಏನು ಹಾಕ್ಲಿಕ್ಕೆ ಹೋಗೋದಿಲ್ಲ. ಅವಶ್ಯಕತೆ ಇರೋಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಂಡು ಇವಾಗ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಗಟ್ಟಿ ಚಟ್ನಿ ಬೇಕಿದ್ದರೆ ಗಟ್ಟಿ ಚಟ್ನಿ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ನಾವು ನೀರು ಚಟ್ನಿ ಇಷ್ಟಪಡ್ತೀವಿ, ಹಾಗಾಗಿ ಸ್ವಲ್ಪ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ ಚಟ್ನಿನೆಲ್ಲ ವಾಶ್ ಮಾಡಿ ಆ ನೀರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಕೆಂಪು ಚಟ್ನಿ ರೆಡಿ. ಖಾರ ಕಡಿಮೆ ಇರಲಿ ಅಂತ ಸ್ವಲ್ಪ ಮೆಣಸಿನ್ಕಾಯಿ ಕಡಿಮೆ ಹಾಕಿರೋದಕ್ಕೆ ಸ್ವಲ್ಪ ಕಲರ್ ಕಡಿಮೆ ಬಂದಿದೆ, ನೀವು ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು. ಇವಾಗ ಮೆಂತ್ಯ ದೋಸೆ ಮಾಡೋದಕ್ಕೆ ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಮೆಂತ್ಯ ದೋಸೆನ ನಾವು ಸೆಟ್ ದೋಸೆ ಥರ ಮಾಡೋದು. ಸೊ ಇದು ಇಂಡಸ್ ವ್ಯಾಲಿ ಅವ್ರದ್ದು ಕಾಸ್ಟ್ ಐರನ್ ಸೆಟ್ ದೋಸೆ ತವ, ಮೂರು ಮೂರು ಆಗಿಬಿಡುತ್ತೆ ಒಂದೇ ಒಂದು ಬ್ಯಾಚ್ನಲ್ಲಿ. ಸೊ ಅದನ್ನು ಬಿಸಿಗಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ.
ಇದು ಆಲ್ರೆಡಿ ನಾನು ಸೀಸ್ನಿಂಗ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೀಸ್ನಿಂಗ್ ಮಾಡೋದಂತೂ ತುಂಬಾ ಈಸಿ. ಎಲ್ಲ ರೀತಿ ಕಬ್ಬಿಣದ ತವಾಗಳನ್ನ ಸಖತ್ತಾಗಿರುತ್ತೆ. ಒಂದು ಸಲ ಬಿಸಿ ಆಯಿತು ಅಂದರೆ ಮೇಲ್ಮೇಲೆ ಮೇಲ್ಮೇಲೆ ದೋಸೆಗಳು ಹಾಕ್ಕೋತಾ ಇರ್ಬೋದು. ಎಷ್ಟು ಗರಿ ಗರಿಯಾಗಿ ಸಖತ್ತಾಗಿ ಬರುತ್ತೆ ಗೊತ್ತಾ ದೋಸೆ ಮಾತ್ರ. ಇದೇನು ಪಿಟ್ಟು ಕೊಟ್ಟಿರ್ತಾರಲ್ಲ, ಅಂದರೆ ಮೂರು ದೋಸೆಗೆ ಇದು ಪಾಟ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಒಂದು ಅರ್ಧ ಅರ್ಧ ಸೌಟ್ ಆಗುವಷ್ಟು ಈ ಮೆಂತ್ಯ ದೋಸೆ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಇಡಿ ಒಂದು ಎರಡರಿಂದ ಮೂರು ನಿಮಿಷ. ನಾನೇನು ಇದನ್ನು ಮೀಡಿಯಮ್ ಫ್ಲೇಮ್ ಆಗಲಿ ಲೋ ಫ್ಲೇಮ್ ಆಗಲಿ ಮಾಡಿಲ್ಲ, ನಾರ್ಮಲಾಗೇ ಹೈ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಸೊ ನೋಡಿ, ಒಂದು ಎರಡರಿಂದ ಮೂರು ನಿಮಿಷಕ್ಕೇ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ದೋಸೆ, ಎಷ್ಟು ಚೆನ್ನಾಗಿ ತೂತ ತೂತ ಬೀಳ್ತಾ ಇದೆ ಅಂತ. ಈ ರೀತಿ ತೂತ ತೂತ ಬೀಳಲಿಲ್ಲ ದೋಸೆ ಅಂದರೆ ಸಾಫ್ಟ್ ಆಗೋದೇ ಇಲ್ಲ ದೋಸೆ, ನಿಜ ಹೇಳ್ತೀನಿ ಮಾತ್ರ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ನಾನು ಯಾವುದೇ ರೀತಿ ಸೋಡಾನು ಸಹ ಹಾಕಿಲ್ಲ. ಆಲ್ರೆಡಿ ಇವಾಗ ಬಿಸಿಲೂ ಜಾಸ್ತಿ ಆಗಿಬಿಟ್ಟಿದೆ, ಸೆಕೆನೂ ಸ್ವಲ್ಪ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಮಗೆ ಎಕ್ಸ್ಟ್ರಾ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಚಳಿಗಾಲದಲ್ಲಿ ಏನಾದರೂ ಮಾಡ್ತಾಯಿದ್ದೀರಾ ನೀವು ಅಂತ ಅಂದರೆ ಸ್ವಲ್ಪ ಅಂದರೆ ಒಂದು ಆರು ಗಂಟೆಗೆ ದೋಸೆ ಹಿಟ್ಟನ್ನು ರುಬ್ಬೋರು ಒಂದು ನಾಲ್ಕು ಗಂಟೆಗೆ ದೋಸೆ ಹಿಟ್ಟನ್ನು ರುಬ್ಬಿದ್ರೆ ಫರ್ಮೆಂಟ್ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ ಅಲ್ವಾ, ಆವಾಗೂ ಚೆನ್ನಾಗಿ ಹುಳಿ ಬರುತ್ತೆ. ನೋಡಿ, ಈ ದೋಸೆ ಎರಡೂ ಕಡೆ ಬೇಯಿಸ್ಕೋಬೇಕು. ನಾನು ಎರಡೂ ಕಡೆ ಬೇಯಿಸಿ ತೆಗೆದಿಟ್ಕೋತಾ ಇದ್ದೀನಿ. ದೋಸೆ ಕಾವಲಿಗೂ ಸಹ ಎಲ್ಲೂ ಅಂಟ್ತಾ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ದೋಸೆ. ಆ್ಯಂಡ್ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ ಪುಟ್ಟ ಪುಟ್ಟ ದೋಸೆ ಥರ ಅಂತ. ನಮಗೂ ಸಹ ಒಂದೊಂದು ಬ್ಯಾಚ್ಗೆ ಮೂರು ಮೂರು ದೋಸೆ ಆಗುತ್ತಲ್ಲ, ಬೇಗ ಬೇಗ ಹಾಕ್ಕೊಡ್ಬೋದು. ಮೆಂತ್ಯ ದೋಸೆ ಅಂತ ಅಂತೀವಿ ಅಂತ ಇದ್ದೀರಾ, ಮೆಂತ್ಯ ಅಷ್ಟೊಂದು ಹಾಕಿದ್ದೀರಾ, ಕಹಿ ಇರುತ್ತೇನೋ ಅಂತ ಡೌಟ್ ಇದ್ದರೆ ನೀವು ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇದು ಮೆಂತ್ಯ ದೋಸೆ ಅಲ್ವೇ ಅಲ್ಲ ಅಂತ, ನಾರ್ಮಲ್ ಸೆಟ್ ದೋಸೆನೇ ಅಂತೀರಾ. ಉದ್ದಿನಬೇಳೆ ಬೇಕೇ ಆಗೋದಿಲ್ಲ. ಕೆಲವೊಬ್ರಿಗೆ ಉದ್ದಿನಬೇಳೆ ಹಾಕಿದಾಗ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ, ಅಂದರೆ ಎದೆ ಉರಿ ಎಲ್ಲ ಬಂದಂಗೆ ಆಗುತ್ತೆ. ಸೊ ಅಂಥವರು ಈ ದೋಸೆನ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲಿ ಹಿತೈಷ್ಗೆ ಸ್ಕೂಲ್ಗೂ ಸಹ ಇದೇ ರೀತಿ ದೋಸೆನ ಪ್ಯಾಕ್ ಮಾಡಿ ಕೊಟ್ಟೆ. ಹಾಗೆಯೇ ಇಲ್ಲಿ ಪ್ರದೀಪ್ಗೂ ಸಹ ಟಿಫನ್ ಸರ್ವ್ ಮಾಡಿದ್ದೀನಿ. ಸಖತ್ ಸಾಫ್ಟಾಗಿ ಬಂದಿತ್ತು ದೋಸೆ ಮಾತ್ರ, ನೋಡೋದಕ್ಕೇ ಅಷ್ಟು ಕ್ಯೂಟ್ ಕ್ಯೂಟಾಗಿತ್ತು ದೋಸೆ. ಒಳ್ಳೆ ಬನ್ ದೋಸೆ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ. ಸೊ ಇದಾಗಿತ್ತು ನಮ್ಮನೆಯ ಬೆ ಬ್ರೇಕ್ಫಾಸ್ಟ್ ವ್ಲಾಗ್. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ.